ಆದ್ಮೇಲೆ ಇದು ಯಾವ ವರ್ಷ ಅಂದ್ರೆ 15 ವರ್ಷದ ಹಿಂದೆ ನೀವು ಅಂದ್ರೆ ಒಪ್ತಿರ್ಲಿಲ್ವಾ? ಇಲ್ಲ ಏನ್ ಅರ್ಥ ಆಗ್ತಿಲ್ಲ.
ಇವ್ರು ಸೆಂಟ್ರ್.
ಏನಾಗಿದೆ ಅಂದರೆ 15 16 ವರ್ಷ ಏನಾಗಿದೆ, ಈ ಸಂಘ ಸಂಸ್ಥೆ ಕಾನೂನು ಚೌಕಟ್ಟಲ್ಲಿ ಓಡಾಡ್ತಿದ್ರು. ನಾವು ಏನೋ ಅಭಿಮಾನಿಗಳು ಮಾಡ್ತಾರೆ, ಯಾಕೆಂದ್ರೆ ಎಲ್ಲರೂ ಹೋಗ್ಬಾರ್ದು ಅಂತ ನಾವು ಅಂದ್ಕೊಂಡ್ವು. ಒಂದು ವೀರಕಪುತ್ರ ಶ್ರೀನಿವಾಸು, ಒಂದು ವೀರು ಮುನ್ಸೂಚನೆ ಇದ್ರು, ಇರಲಿ, ಅವ್ರು ತಪ್ಪು ಅಂತ ನಾವು ಹೇಳೋಕ್ಕಾಗಲ್ಲ, ಯಾಕಂದರೆ ಮಾಡಬೇಕಾಯ್ತು. ಏನಾಗಿದೆ ಅಂದರೆ ಅದನ್ನು ಕಾನೂನು ಮೈಸೂರಲ್ಲಿ ಕೊಟ್ಟಂಥ ವಿಷಯದಲ್ಲಿ ಇವರು ಅದನ್ನು ಸ್ವಲ್ಪ ಅಡ್ವಾಂಟೇಜ್ ತೊಗೊಂಬಿಟ್ರು ನಮ್ಮ ಅಭಿಮಾನಿ ಸ್ಟುಡಿಯೋ. ಆಮೇಲೆ ಇದು ಸ್ವಂತ ಜಾಗ ಅಂತ, ಇದು ಕಾನೂನು ಸ್ಟುಡಿಯೋ ಅಂತ ಕೊಟ್ಟಿದ್ದು ಜಾಗ, ಸ್ಟುಡಿಯೋ ಕೊಟ್ಟಿದ್ದು ನಮ್ಮ ಹತ್ರ ದಾಖಲೆ ಇದೆ. ಅವರು 6,000 ಕಟ್ಟಿದ್ದಾರೆ ಅಂತ, ಅದು ಯಾವುದು ಕೊಟ್ಟಿದ್ದಾರೆ ಎಲ್ಲ ನಮ್ಮ ಹತ್ರ ದಾಖಲೆಗಳಿದೆ. ದಾಖಲೆ ಇಲ್ದಲ್ಲೇ ನಮ್ಮ ಲಾಯರ್ ಮಾತಾಡಲ್ಲ. ಆಮೇಲೆ ಕಾನೂನಿಗೆ ಪಾಪ ಇದೆಲ್ಲ ಗೊತ್ತಾದರೆ ಇವ್ರು ಯಾವತ್ತು ಅಪ್ಲಿಕೇಶನ್ ಹಾಕಿರೋರು ಯಾರಿಗೂ ಗೊತ್ತೇ ಇಲ್ಲ. ಕಾರ್ತಿಕ್ ನಾನು ಹೇಳಿದ ಪ್ರಕಾರ ಪ್ರತಿಯೊಬ್ಬರು ಗೊತ್ತಿದೆ ಅಂತ. ಆ್ಯಕ್ಚುಲಿ ನಾನು ಕಾರ್ತಿಕ್ ಇವತ್ತಿಲ್ಲ ಕರ್ಕೊಂಬರ್ತಾ ಇದ್ದೆ. ಅವ್ನು ನಿನ್ನೆ ಯಾವುದು ತಮಿಳ್ನಾಡು ದೇವಸ್ಥಾನಕ್ಕೆ ಪೂಜೆಗೆ ಕೊಟ್ಟಿದ್ದೀನಿ ಸರ್, 4 ದಿನ ಇರಲ್ಲ, 4 ದಿನ ಬಂದ್ಮೇಲೆ ಮೀಟ್ ಮಾಡ್ತಿದ್ದೆ. ಎಲ್ಲ ಅಭಿಮಾನಿಗಳು ಗೊತ್ತಿದೆ, ಎಲ್ಲ ಗೊತ್ತಿದೆ ಅಂತ ಹೇಳ್ದ. ನಾವು ಇದ್ರಲ್ಲಿ ನಂಬೋರು ಆ ಭಗವಂತಗೊಬ್ಬರಿಗೆ ಗೊತ್ತು.
ಹಂಗಾದ್ರೆ ಕಾರ್ತಿಕ್ ಅಲ್ವಾ ಡೆಮಾಲಿಷ್?
ಕಾರ್ತಿಕೆ ಡೆಮಾಲಿಷ್ ಅವನೇ ಜನವರಿ ಆರ್ಡರ್ ಆಗಿದ್ದು ಎಲ್ಲ ಸಂಘ ಗೊತ್ತಿದೆ, ಯಾರು ಮಾತಾಡಿಲ್ಲ, ಅದಕ್ಕೆ ಸುಮ್ಮನಿದ್ದೆ ಅಂದ.
ಸರ್, ಇವಾಗ ಒಂದ್ ಕಡೆ ನೀವು ಲಾಯರ್ ಇಟ್ಕೊಂಡು ಇಲ್ಲಿ ಪ್ರೆಸ್ ಮೀಟ್ ಕರ್ದಿದ್ದೀರಾ.
ಹಾಂ,
ನಿನ್ನೆ ವೀರಕಪುತ್ರ ಶ್ರೀನಿವಾಸ್ ಅವರು ಪ್ರೆಸ್ ಮೀಟ್ ಕರೆದ್ರು. ಮೊನ್ನೆ ಅಭಿಮಾನಿಗಳು ಅನಿರುದ್ಧ್ ಸೇರಿ ಒಂದ್ ಸಭೆ ನಡೆಸಿದ್ರು. ಈ ಎಲ್ಲ ಕೆಲಸಗಳನ್ನ ಮುಂಚೆ ಮಾಡೋದ್ ಬಿಟ್ಟು ಇವಾಗ ಮಾಡಿ ಏನ್ ಫಲ?
ಇದು ಏನಾಗಿದೆ ಅಂದರೆ ಅಮ್ಮ, ನೀವು ಕೇಳೋಕ್ಕಷ್ಟೇ. ನಮ್ಮ ಮೊನ್ನೆ ಮನೇಲಿ ಮಾಡಿದಾಗ ಅನಿರುದ್ಧವರು ಇದ್ರ ನೇತೃತ್ವ ತಗೋಬೇಕಾಗಿತ್ತು. ಅನಿರುದ್ಧವ್ರಿಗೆ ಲಾಸ್ಟ್ ಟೈಮು ಭಾರತಿ ಮೇಡಮ್ಗೆ ಸುಮಾರು ವರ್ಷಗಳ ಅಲ್ದು ಅವ್ರು ನಿಮಗೆಲ್ಲ ಗೊತ್ತಿದೆ, ಬೇಡ ಅಂತ ಹೊಟ್ಟೋದ್ರು. ಹೊಟ್ಟೋದ್ಮೇಲೆ ಅವ್ರ ಮೇಲೆ ಒಂದಷ್ಟು ಜನ ಹೇಳಿದ್ರು ಇದು ಬೇಡ, ನಮಗೆ ಸಂಬಂಧ ಇಲ್ಲ ಅಂತ ಹೇಳೋರೆ ಅಂತ. ಯಾಕೆಂದರೆ ಆ ವಿಷಯದಲ್ಲಿ ಮನೆಯವ್ರ ಸಮ್ಮತಿ ಬೇಕು ಅಂತ ಕಾನೂನು ಕೇಳುತ್ತೆ. ಅಭಿಮಾನಿ ಮನೆಯವ್ರ ಸಮ್ಮತಿ ಬೇಕು ಅಂದಾಗ ಮನೆಯವ್ರು ಅಲ್ಲಿದ್ದಾಗ ಅದ್ರ ಬಗ್ಗೆ ಹೆಚ್ಚಿಗೆ ಗಮನ ಕೊಟ್ಟಿಲ್ಲ ಅಂತ. ಅದಕ್ಕೆ ಮೊನ್ನೆ ಮನೇಲಿ ಮೀಟಿಂಗ್ ಕರೆದು ನಾವು ನಿಮ್ಮ ಜೊತೇಲಿದ್ದೀವಿ ಅಂತ ಅನಿರುದ್ಧ ಘೋಷಣೆ ಮಾಡಿದ್ದಾರೆ. ಯಾವುದೇ ಅಭಿಮಾನಿ ನಾನು ನಿಮ್ಮ ಜೊತೇಲಿದ್ದೀನಿ ಅಂತ. ವೀರಕಪುತ್ರ ಶ್ರೀನಿವಾಸ್ ನಿನ್ನೆ ಪತ್ರಿಕೆ ಕರೆದು ಪಾಪ ಸುದೀಪ ಅರ್ಧ ಎಕರೆ ತಗೊಂಡು ಖುಷಿ ಆಯಿತು, ಮಾಡಲಿ, ನಾವೆಲ್ಲ ಇರ್ತೀವಿ. ಈ ಸ್ಥಳ ಯಾಕೆ ಕೇಳ್ತಾ ಇದ್ವಿ ಅಂದರೆ ಅಂತ್ಯಕ್ರಿಯಾದ ಜಾಗಕ್ಕೋಸ್ಕರ ನಾವು ಕೇಳ್ತಾ ಇದ್ವಿ. ಅದಕ್ಕೆ ಕಾನೂನು ಅವಕಾಶ ಇದೆ, ಕೊಡ್ಬೋದು. ಸರ್ಕಾರದ ಸ್ಟುಡಿಯೋ ಆದ್ರಿಂದ ಕೊಡೋಕ್ಕೆ ಅವಕಾಶ ಇದೆ. ಇಲ್ಲಾಂದ್ರೆ ಬಾಲಣ್ಣವ್ರ ಮಕ್ಕಳು ಅವ್ರ ಸ್ವಂತ ಆಸ್ತಿ ಅದು ಆಗಿದ್ರು ದಯವಿಟ್ಟು ಕೊಡಿ. ಅದಕ್ಕೆ ಏನು ಬೇಕು ಸಂಬಂಧ ಕಾನೂನು ಚೌಕಟ್ಟು ದುಡ್ಡು ಕಟ್ಟೋಕೆ ನಾವು ರೆಡಿ ಇದೀವಿ. ನಾವೇನು ಇಲ್ಲ ಅಂತ ಹೇಳ್ತಾ ಇಲ್ಲ, ನಾವು ನಿಮ್ಮನ್ನ ದೌರ್ಜನ್ಯ ಮಾಡಿ ಕೇಳ್ತಾ ಇಲ್ಲ. ಅಲ್ಲಿ ಜಾಗ ಅವತ್ತು ಅಂತ್ಯಕ್ರಿಯೆ ಮಾಡಕ್ಕೆ ಕೊಟ್ಟಿಲ್ಲ, ನಾವು ನಿಮ್ಮ ಬರ್ತಿರಲಿಲ್ಲ ಸರ್ಕಾರ. ಆಮೇಲೆ ನನಗೆ ಈ 2014 13 ಪಾಪ ಇವ್ರು ಬಂದಿರು ನಮ್ಮ ಗಣೇಶ್ ಅವರು, ಸರ್ ಹಿಂಗೆ ಒಂದು ಸ್ವಲ್ಪ ಅಮೌಂಟ್ ಬೇಕು, ಅದ್ರ ಬಗ್ಗೆ ಸರ್ಕಾರ ಕೊಡ್ತೀನಿ, 2 ಕೋಟಿ ಕೊಟ್ಟಿ ಅಂತ ಹೇಳಿದ್ರೆ ದಯವಿಟ್ಟು ನಂಗೊಂಚೂರು ಒಂದಷ್ಟು ಸಾಲ ಕೊಡಿ ಅಂದರು. ನಾನು ಹೇಳಿದೆ ಬರ್ಕೊಟ್ಬಿಡು, ನಾನು ಇವತ್ತೇ ನಾನು ಕೊಡ್ತೀನಿ, ಸರ್ಕಾರ ಬಂದು ಕೊಟ್ಟಾಗ ನಾನೇ ಇಸ್ಕೊತೀನಿ ಕೊಡ್ತೀನಿ, ಸುಮ್ಮನೆ ಇರ್ತೀನಿ ಅಂತ ಹೇಳಿದೆ. ಅವರು ಕೋರ್ಟಲ್ಲಿದೆ ಹೆಂಗೆ ಬರಲಿ ಸರ್ ಅಂದರು. ಕೋರ್ಟಲ್ಲಿದ್ದಾಗ ನಾನು ಕಾಸು ಕೊಡೋಕೆ ತಪ್ಪಾಗುತ್ತಪ್ಪ, ನಾನು ಕೊಡಲ್ಲ, ಇಲ್ಲ ನಾವು ಅವತ್ತು ಬರ್ಕೊಟ್ಟಿದ್ರೆ ಅವತ್ತೇ ಕಾಸು ಕೊಡ್ತಾಯಿದ್ರು. ಆಮೇಲೆ ಇದು ಅವ್ರ ಅಕ್ಕ ಗೀತಾ ಬಾಲಿಯವರು ಇದ್ದಾರಲ್ಲ, ಅವರು ಸುಮ್ಮನೆ ಸ್ವಲ್ಪ ಅವ್ರು ಇವಾಗೆಲ್ಲ ಯಾವ ರೀತಿ ಮಾತಾಡ್ತಾರೆ ಒಂಥರ ನಾನು ಹೋರಾಟ ಸಪೋರ್ಟ್ ಮಾಡ್ತೀನಿ. ಅವತ್ತಿನ ಕೇಸ್ ಹಾಕ ಅಡ್ಡಗಾಲಕ್ಕೆ ಕಾರಣ ಅವರೇ. ಸುಮಾರು ಫಸ್ಟು 2004 10 ಎಕರೆ ಮಾರಿದಾಗ ಅದು 35 ಲಕ್ಷ ಪರ್ ಎಕರೆ ಥರ 3 ಕೋಟಿ 50 ಲಕ್ಷ ಮಾರಿದ್ದಾರೆ 10 ಎಕರೆನ. ಪ್ರಭಾವಿ ನಾಯಕರ ಜೊತೆ ಮಾರಿ ವ್ಯಾಪಾರ ಆಗಿದೆ. ವ್ಯಾಪಾರ ಆದ ನಂತರ ಗೀತಾ ಬಾಲಿಯವ್ರಿಗೆ ಹೋಗಿ ಗಲಾಟೆ ಮಾಡಿ ದುಡ್ಡು ತೊಗೊಂಡಿದ್ದಾರೆ. ಇವ್ರು ಇಲ್ಲ ಅಂತಾರೆ, ದುಡ್ಡು ತೊಗೊಂಡಿದ್ದಾರೆ. ಇವ್ರಿಗೆ ಹಣ ಬೇಕಷ್ಟೇ, ಅವ್ರಿಗೆ ಯಾರು ಇದಕ್ಕೂ ಅದಕ್ಕೆ ಅವತ್ತು ದುಡ್ಡು ಕೊಟ್ಟು ಅಂಬರೀಷ್ ಅವ್ರ ಮನೆ ಬಂದಾಗ ಅಂಬರೀಷ್ ಅವ್ರು ಕೋಪ ಬರ್ತಾರೆ, ಬೈದ್ ಕಳಿಸ್ಬಿಟ್ರು. ಇವನು ಒಂದ್ಸತಿ ಇಲ್ಲಿ ಮುಂದೆ ಬಂದು ತಗೋತೀನಿ ಅಂತೇಳಿ ಹಿಂದೆಗಡೆ ಹೋಗಿ ಲಾಯರ್ ಕಳ್ಸೋದು, ಇದು ದ್ರೋಹ. ಯಾರು ನಂಬನ? ಇಲ್ಲ ಅಂದ್ರೆ ಅವತ್ತೇ ಆಗಿರೋದಿದ್ದು. ಆ ನೊಂದು ಯಾವಾಗ ಗೀತಾ ಬಾಲಿಯವ್ರು ಈ ರೀತಿ ನಮಗೆ ಈ ಮನೇಲಿ ಅಂಬರೀಷ್ ಅಣ್ಣ ಮನೆ ಮುಂದೆ ಒಂದ್ಸತಿ ಮಾಡ್ಕೊಡ್ತಿದ್ರು, ಅಂಬರೀಷ್ ಅವ್ರು ನೋಡೋಕೆ ಅವತ್ತೇ ನಾವು ಸಿಕ್ಕಾಪಟ್ಟೆ ಬೇಜಾರ್ಬಿಟ್ರು. ನಮ್ಮ ನೋವು ತಡೆದ ಅಂಬರೀಷ್ ಅವ್ರು ಬಾಯಿ ಬಂದು ಬೈದ್ ಕಳ್ಸಿದ್ರು, ನಿನ್ನ ಮನುಷ್ಯನ ನಿನ್ ಬರೀ ಆಸೆನ ಇಲ್ಲ ನಾ ಕೋರ್ಟ್ಗೆ ಹೋಗಿ ತೆಗಿತೀನಿ, ನೆಕ್ಸ್ಟ್ ವೀಕ್ ತೆಗಿತೀನಿ ಅಂದ್ಬಿಟ್ಟು ಹೋಗಿ ತೆಗಿಲಿಲ್ಲ. ಈ ರೀತಿ ಮೋಸ ಮಾಡಿದ್ರು. ಆಮೇಲೆ ಸರ್ಕಾರ ಕೊಟ್ಟ ಜಾಗ ಕೊಡೋದ್ರೆ ತಪ್ಪೇನೆ. ನಾವೇನು ಪಾಪ 4 ಎಕರೆ ಕೊಡಿ ಕೇಳಲಿಲ್ಲ, 2 ಎಕರೆ ಕೇಳಿಲ್ಲ, ಅರ್ಧ ಎಕರೆ ಕೇಳಲಿಲ್ಲ, ಕೇವಲ 10 ಕುಂಟೆ ಮುಂದೆಗಡೆ ಹೋಗಿ ಜಾಗಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಗರ್ಭ ಹುಡುಗಿ ಪೂಜೆ ಮಾಡ್ಕೊಂಡು ಆ ಪರಮಾತ್ಮನ ಆಶೀರ್ವಾದ ತಗೊಂಡು ಬರ್ಕೇಳಿದೆ. ಇಷ್ಟೇನು ಕೇಳಿಲ್ಲ, ಇದು ಮಾಡ್ಕೊಡ್ಬೋದು.
ಸರ್, ಇವಾಗ ಸರ್ ಕಾರ್ತಿಕ್ ಅವ್ರ ಹತ್ರ ನೀವು ಕಾಂಟ್ಯಾಕ್ಟ್ ಅಲ್ಲಿ ಇರೋದ್ರಿಂದ ಈ ವಿಚಾರನೆಲ್ಲ ಮಾತಾಡಿದಾಗ ದುಡ್ಡಿಗೆ ಏನಾದ್ರು ಡಿಮಾಂಡ್ ಮಾಡಿದ್ರ ಅಥವಾ ಬೇರೆ ಏನಾದ್ರು ಡಿಮಾಂಡ್ ಇದೆಯಾ ಅವ್ರ ಹತ್ರ?
ನಿನ್ನೆ ಕಾರ್ತಿಕ್ ಅವರು ಸುಮಾರು ಟೈಮ್ ನಾನು 4-5 ಇವತ್ತಿನ 6 ತಿಂಗಳು ಮುಂಚೆ ಮಾಡಿದ್ದೆ, ಅದೇ ಬೇರೆ ಸ್ಟುಡಿಯೋಸ್ ಮಾಡಿದ್ದೆ, ಸಿಕ್ಕಿಲ್ಲ. ನಿನ್ನೆ ಮೆಸೇಜ್ ಹಾಕಿದ್ದೀನಿ, ದಯವಿಟ್ಟು ರಿಕ್ವೆಸ್ಟ್, ಇಲ್ಲ ನೀನು ಎಲ್ಲಿದ್ದು ಹೇಳಿ ಬರ್ತೀನಿ, ನಾನೇ ಬರ್ತೀನಿ ಅಂತ ಹೇಳಿದಾಗ ಕರೆಕ್ಟಾಗಿ 11:20 ನಮ್ಮ ಮನೆ ಹತ್ರ ಬಂದಿದ್ರು. ನಾನು ಬಾಯ್ ಬಿಟ್ಟು ಕೇಳಿದೆ, ನೋಡಪ್ಪ ನೀನು ಸಣ್ಣದಾಗಿ ಏನೋ ಒಂದು 25 ಲಕ್ಷ 50 ಲಕ್ಷ ಕೊಡ್ತಾರೆ ಫೀಲ್ ಮಾಡ, ನಿನ್ನ ಕೈ ತುಂಬಾನೇ ಕೊಡ್ತೀವಿ. ಅವನೊಂದೇ ಮಾತು, ದುಡ್ಡು ಅಂದರೆ ಮಾತಾಡೋಲ್ಲ ಅಂದ. ಅವನು ಆ ವಿಷಯ ದುಡ್ಡು ಬಗ್ಗೆ ಎಕ್ಸ್ಪೆಕ್ಟೇಷನ್ ಮಾಡಲಿಲ್ಲ. ಒಬ್ಬ ವ್ಯಕ್ತಿ ಬಗ್ಗೆ ಸುಳ್ಳು ಹೇಳ್ಬಾರ್ದು, ದುಡ್ಡು ಎಕ್ಸ್ಪೆಕ್ಟ್. ಸರ್ ವಿಷ್ಣು ಸರ್ ಬಗ್ಗೆ ಗೌರವ ಇದೆ, ತುಂಬ ಕೆಲವರು ನಂಗೆ ನೋವು ಕೊಟ್ಬಿಟ್ಟವ್ರೆ, ಹಾಂ ಮಾಡಿಲ್ಲ.
ಸರ್, ಈಗ ಗೌರವ ಇದ್ದವರು ಯಾಕೆ ಅದನ್ನ ಮಾಡ್ತಿದ್ದಾರೆ ಅಂತ
ಅದೇ ಯಾಕೆ ಮಾಡಿಲ್ಲ? ಯಾರು ಅದ್ರ ಬಗ್ಗೆ ಇಂಟ್ರೆಸ್ಟ್ ಕೊಟ್ಟಿಲ್ಲ, ಯಾರು ಮೀಟ್ ಅವನೇ ಅಂತಾನೆ ಎಲ್ಲ. ಹೌದು ಕೇಳಿ, ಎಲ್ಲ ಏನಂತಾರೆ ಅಂದರೆ ಎಲ್ಲ ಮಾಧ್ಯಮದ ಮಾತ್ರ ಯಾರು ನಮ್ಮನ್ನು ಬಂದು ಕೇಳಿದ್ರು, ಅವ್ರು ಕೇಳೋ ಪ್ರಶ್ನೆ ಕರೆಕ್ಟ್.
ಸರ್, ಯಾರು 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 ಕೇಳದೆ ಹೋಗ್ಲಿ, ಏನೇ ಆಗ್ಲಿ, ಅಲ್ಲಿ ಪುಣ್ಯ ಭೂಮಿ ಅನ್ನೋದು ಇದೆ ಅಲ್ವಾ?
ಸೇಮ್ ಟೈಮ್ ಈಗ ಕಾನೂನಾತ್ಮಕವಾಗಿ ಹೋರಾಟನೂ ಮಾಡ್ತಿದ್ದೀರಾ, ಮನವೊಲಿಸಕ್ಕೂ ಪ್ರಯತ್ನ ಪಡ್ತಿದ್ದೀರಾ, ಎರಡು
ಸರ್, ಜಿಲ್ಲಾಧಿಕಾರಿಗಳು ಕೇಳಿದಾಗ.
ಏನಮ್ಮ
ಮಾಡ್ತಿದ್ದೀರಾ. ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತಾ ಇದ್ದೀರಾ, ಜೊತೆಗೆ ಕಾರ್ತಿಕ್ ಅವರ ಮನವೊಲಿಸ್ತಿದ್ದೀರಾ. ಅಂದ್ರೆ ನಮ್ಗೆ
ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀವಿ. ಸ್ಟುಡಿಯೋ ಅವರು ನಾವು ಫಸ್ಟು ಕಾರ್ತಿಕ್ ಮನವಿ ಕೇಳ್ತೀವಿ, ರಿಕ್ವೆಸ್ಟು, ಕಾರ್ತಿಕ್ ರಿಕ್ವೆಸ್ಟು, ಕಾನೂನಿಗೆ ಹೋಗಲ್ಲ ಏನೆಲ್ಲ. ಈ ಕಾರ್ತಿಕಿನ ಮುಂದೆ ದಿನ 4 ದಿನ ಬಂದು ಏನಾರು ಹೇಳಿದ್ರೆ ಕಾನೂನಿಂದ ನಾವೆಲ್ಲ ಹೋಗಿ ಅಪ್ಲಿಕೇಶನ್ ಹಾಕ್ಬಿಟ್ಟು ಅದನ್ನು ಎಲ್ಲ ಒಂದಾಗಿದ್ದೀವಿ ಅಂತ ಒಂದು ಜಾಯಿಂಟ್ ಅಪ್ಲಿಕೇಶನ್ ಹಾಕ್ಬಿಟ್ಟು ನಾವು ತಗೊಳಕ್ಕೆ ರೆಡಿ ಇರ್ತೀವಿ. ಇಲ್ಲ ಅವ್ರು ಕೊಡಲ್ಲ ಆಗಲ್ಲ ಅಂದರೆ ಯಾವ ಕಾರಣಕ್ಕೂ ನಾವು ಕಾನೂನು ಬಿಟ್ಟು, ಅದು ಸ್ಟುಡಿಯೋ ಜಾಗ, ಸರ್ಕಾರ ಕೊಟ್ಟ ಜಾಗ, ಅದಕ್ಕೇನೇ ಆಗಲಿ ಇಲ್ಲ ಸುಪ್ರೀಂ ಕೋರ್ಟಲ್ಲಿ ನ್ಯಾಯ ಸಿಗುತ್ತೆ, ಗ್ಯಾರಂಟಿ ಇದೆ, ತೊಂದರೆ ಅಂತ ಆಗಲ್ಲ, ನ್ಯಾಯ ಸಿಗುತ್ತೆ.
ಸರ್, ನೀವು ಹೇಳ್ತಾ ಇದ್ದೀರಾ ಅಭಿಮಾನನೂ ಇದೆ ಅವ್ರಿಗೆ, ಅಭಿಮಾನ ಕೂಡ ಇದೆ ಅಂತ ನಿನ್ನೆ ಹೇಳಿದ್ರು ಅಂತ. ಸರ್ ಹೇಳ್ತಾರೆ ನೆಕ್ಸ್ಟ್ ಮಂತ್ ಅವ್ರದ್ದು ಬರ್ತ್ಡೇ ಇರೋದ್ರಿಂದ ಗ್ರ್ಯಾಂಡ್ ಆಗಿ ಮಾಡ್ತಾರೆ ಅನ್ನೋ ಉದ್ದೇಶಕ್ಕೋಸ್ಕರ ಈ ರೀತಿ 7 ತಿಂಗಳುಗಳ ಕಾಲ ಕಾದು ಮೊನ್ನೆ ಇದನ್ನ ಸಮಾಧಿನ ನೆಲ ಸಮ ಮಾಡಿದ್ದಾರೆ. ಅಂದ್ರೆ ಏನ್ ಅರ್ಥ ಇದು? ನೀವೇ ಅಡ್ಡಗೋಡೆ ಮೇಲೆ
ಇದು ಯಾರೋ ಕೈವಾಡ ಇದೆ. ನಾನು ನಿನ್ನೆ ಕಾರ್ತಿಕ್ ಸತತ 6 ತಿಂಗಳು ಮಾಡಿ ಮೊನ್ನೆ ಯಾವಾಗ ಸಮಾಧಿ ಮಟ್ಟ ಅವತ್ತಿಂದ ಸೀರಿಯಸ್ ಹುಡುಕಿದ್ಕೆ ನಿನ್ನೆ ಸಿಕ್ಕದ. ನಾನು ಇದ್ರ ಬಗ್ಗೆ ಸೀರಿಯಸ್ ತೊಗೊಂಡಿದ್ದೆ ಮೊನ್ನೆನೆ.
ಕೈವಾಡ ಯಾಕೆ ಸರ್? ಕೈವಾಡ ಯಾಕೆ?
ಸರ್ ಇವಾಗ ಸಮಾಧಿನ ನೆಲ ಸಮ ಮಾಡಿದ್ದಾರೆ, ಅವರ ತಾತಂದೇ ಏನ್ ಸಮಾಧಿನ ನೆಲಸಮ ಮಾಡಿದ್ರೆ ಅಂದ್ರೆ ಅದು ಕಮರ್ಷಿಯಲ್ ಆಕ್ಟಿವಿಟೀಸ್ಗೆ ಮಾಡ್ತಾ ಇರೋದಲ್ವಾ?
ಇಲ್ಲ, ಕಮರ್ಷಿಯಲ್ ಆಕ್ಟಿವಿಟಿ ನಾವು ಹೇಳೋಕ್ಕಾಗಲ್ಲ. ನನಗೆ ಕೇಳಿದೆ ಯಾವ ಕಾರಣಕ್ಕೂ ನಮ್ಮ ಕಮರ್ಷಿಯಲ್ ಯಾರು ಅಂದ್ಕೊಂಡವ್ರೆ ಕಾಂಪ್ಲೆಕ್ಸ್ ಕೊಡ್ತಾರೆ, ಅಪಾರ್ಟ್ಮೆಂಟ್ ಕೊಡ್ತಾರೆ, ಶೋಭಾ ಕೊಡ್ತಾರೆ, ಪ್ರೆಸ್ಟೀಜ್ ಕೊಡ್ತಾರೆ, ಈ ಥರ ಎಲ್ಲ ಸುಳ್ಳು ಅಪವಾದನೆ ಕೊಟ್ಟಿದ್ದಾರೆ. ಯಾವ ಕಾರಣಕ್ಕೂ ನಾನು ಅದು ಮಾರಲ್ಲ. ಆಮೇಲೆ ಇದಕ್ಕೆ ಮಾರಕ್ಕೂ ಆಗಲ್ಲ. ಈಗ
ಮತ್ತೆ ಅವ್ರ ತಾತನ್ ಏನಕ್ಕಂತೆ ಸಮಾಧಿನೂ ನೆಲಸಮ ಮಾಡಿದ್ರು ಅಲ್ಲಿ?
ಅದು ನಾನು ನೋಡಿದ್ ಕೇಳ್ಬೇಕು, ನಾನು ನೋಡಿದ್ವಲ್ಲ ಕಣ್ಣಾರೆ.
ಸರ್, ಇಷ್ಟು ದಿನ ಮನೆ ಒಂದೇ ಇತ್ತು, ಒಂದೇ ಬಾಗ್ಲಿತ್ತು. ಆದ್ರೆ ಈಗ ಮನೆ ಒಡೆದೋಗಿದೆ. ಅದಾದ್ಮೇಲೆ ಮೂರ್ ಬಾಗ್ಲಾಗಿದೆ. ಅಂದ್ರೆ ನಿಮ್ದೊಂದು, ವೀರಕಪುತ್ರ ಶ್ರೀನಿವಾಸ ಸುದೀಪ್ ಅವ್ರದ್ದೊಂದು, ಮತ್ತೆ ಮನೆಯವ್ರದ್ದೊಂದು. ಈಗ ಹೆಂಗೆ ಅದಕ್ಕೆ ನ್ಯಾಯ ಸಿಗುತ್ತೆ?
ಅಮ್ಮ, ನಾನು
ಬಾಗ್ಲಾದ್ಮೇಲೆ ಎಲ್ಲರೂ ಒಟ್ಟಿಗೆ ಆಗಿ ಒಂದು ನ್ಯಾಯಕ್ಕೆ ಹೋರಾಡೋದ್ ಬಿಟ್ಟು ಈ ತರ ಒಬ್ಬೊಬ್ರು ಒಂದೊಂದ್ ಕಡೆ ಪ್ರೆಸ್ ಮೀಟ್ ಮಾಡೋದು, ಒಬ್ಬೊಬ್ರು ಒಂದೊಂದ್ ಕಡೆ ಅವ್ರವ್ರ ಹೇಳಿಕೆ ಕೊಡೋದು, ನಾನು ಕೆಂಗೇರಿಲಿ ಮಾಡ್ತೀನಿ, ನಾನು ಅಭಿಮಾನ್ ಸ್ಟುಡಿಯೋದಲ್ಲಿ ಮಾಡ್ತೀನಿ, ನಾನು ಮೈಸೂರಲ್ಲಿ ಇದೆ ಅಲ್ಲೇ ಇರ್ತೀನಿ ಅಂತಂದ್ರೆ ಅದಕ್ಕೆ ನ್ಯಾಯ ಹೆಂಗ್ ಸಿಗುತ್ತೆ? ನೀವ್ ಯಾಕೆ ಎಲ್ಲರೂ ಒಗ್ಗಟ್ಟಾಗ್ತಿಲ್ಲ? ಎಲ್ಲರೂ ಅವ್ರವ್ರ ಲಾಭಕ್ಕೆ ಅವ್ರವ್ರು ಇದ್ ಮಾಡ್ಕೊಂತ ಇದ್ದೀರಾ ಹೇಗೆ ಏನು ಅಂತ
ಇದಕ್ಕೊಂದು ನಿಮಿಷ ಲಾಯರ್ ಮಾತಾಡ್ತಾರೆ, ಆಮೇಲೆ ನಾನು ಮಾತಾಡ್ತೀನಿ.
ನೀವೇ ಮಾತಾಡಿ.
ಇಲ್ಲ, ಇವ್ರು ಮಾತಾಡ್ಬಿಟ್ಟು ಮಾತಾಡ್ತೀನಿ.
ಯಾಕಂದ್ರೆ ನೀವೇ ಇಲ್ಲಿ ಅಧ್ಯಕ್ಷತೆ ವಹಿಸಿರೋದು.
ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ, ಅವ್ರೇನು ಕೇಳ್ತಾವ್ರೆ ಕೇಳ್ಬಿಟ್ಟು ನಾನು ಮಾತಾಡ್ತೀನಿ.
ಯಾಕಂದ್ರೆ ನೀವು ಈಗ ಮೂರ್ ಮೂರ್ ಜನ
ಒಂದು ನಿಮಿಷ, ಮೂರಿಲ್ಲ ಹತ್ತಾಗ್ಲಿ, ಒಂದೇ ಸೇನೆ, ಒಂದೇ ಸೇನೆ, ಸಾವಿರ.
ಯಾಕೆ ಎಲ್ರು ಯಾಕೆ ಒಗ್ಗಟ್ಟಾಗ?
ಒಂದು ನಿಮಿಷ, ಅದಕ್ಕೆ ಉತ್ತರ ಕೊಡ್ತೀನಿ, ಒಂದು ಸೆಕೆಂಡು ನೀವು ಮಾತಾಡಿ.
ನೋಡಿ, ಮಾಧ್ಯಮಗಳ ಮುಂದೆ ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯಲ್ಲಿ ಬಿಂಬಿಸಿ ಅದು ಗೊಂದಲಕ್ಕೆ ಒಡಮಾಡಿದೆ. ಆ ಗೊಂದಲಗಳಿಗೆ ಯಾರು ಗೊಂದಲ ಕ್ರಿಯೇಟ್ ಮಾಡಿದಾರೋ ಅವರೇ ಉತ್ತರ ಕೊಡಬೇಕು. ಇದು ಮೊದಲನೇದು. ಎರಡನೇದಾಗಿ, 8/8/2025ರಲ್ಲಿ ಯಾವಾಗ ಸಮಾಧಿಯನ್ನು ನಿರ್ನಾಮ ಮಾಡಿದ್ರು, ಅದರ ನಂತರ ಇವತ್ತು 19/8/2025, ಅಂದರೆ 11 ದಿನ ಆಯಿತು. 11 ದಿವಸದಲ್ಲಿ ಯಾವ ಕೇಸಿನಲ್ಲಿ ಆಧಾರದ ಮೇಲೆ ಅಲ್ಲಿ ನೆಲಸಮ ಮಾಡಿದ್ರು ಅಂತ ಯಾರು ಇದುವರೆಗೂ ಪತ್ತೆ ಮಾಡಿಲ್ಲ. ಹೈಕೋರ್ಟ್ ವೆಬ್ಸೈಟ್ಗಳಲ್ಲಿ ನೀವು ಅದನ್ನು ಕೇಸ್ ನಂಬರ್ ಹಾಕಿದ್ರೆ ನಿಮಗೆ ಎಲ್ಲ ಮಾಹಿತಿ ಸಿಗುತ್ತೆ. ಇವತ್ತಿನವರೆಗೂ ಯಾರೂ ಕೂಡ ಆ ಕೇಸನ್ನು ಸರ್ಚ್ ಮಾಡೋದಾಗ್ಲಿ, ಆ ಕೇಸ್ನ ಸರ್ಟಿಫೈಡ್ ಕಾಪಿ ತೆಗೆಸೋದಾಗ್ಲಿ ಯಾರೂ ಮಾಡಿಲ್ಲ. ಇದನ್ನು ನಮ್ಮ ಸಂಘಟನೆಯಿಂದ ನಾವು ಮಾಡಿದ್ದೀವಿ. ಅಷ್ಟೇ ಅಲ್ಲದೆ ನಾವು ಪುನರ್ ಪರಿಶೀಲನಾ ಅರ್ಜಿಯನ್ನು ಕೂಡ ನಿನ್ನೆ ದಿವಸ ದಾಖಲು ಮಾಡಿದ್ದೀವಿ. ಈ ಪ್ರೆಸ್ ಮೀಟ್ ನಾವು ಮೊನ್ನೆನೇ ಮಾಡಬಹುದಾಗಿತ್ತು. ಯಾಕೆ ತಡ ಆಯಿತು ಅಂದರೆ, ಕೋರ್ಟ್ಗೆ ಅಪ್ರೋಚ್ ಮಾಡಿಕೊಂಡೇ ಇಲ್ಲಿಗೆ ಬರೋದು ಅನ್ನೋದು ನಮ್ಮ ಮನಸ್ಸಲ್ಲಿ ಇತ್ತು.